ಹಗುರವಾಗಿ ಭಾವಿಸಬೇಡಿ. ಯಾಕೆ ಅಂದರೆ ಒಂದು 10-15 ವರ್ಷಗಳ ಕಾಲ ಮಿಲಿಟರಿನಲ್ಲಿ ಸೇವೆ ಮಾಡಿ ಬಂದವರು ಆಮೇಲೆ IAS ಅಧಿಕಾರಿಗಳಾಗಿದ್ದಾರೆ, KAS ಅಧಿಕಾರಿಗಳಾಗಿದ್ದಾರೆ. JH ಪಟೇಲರು ಮುಖ್ಯಮಂತ್ರಿಗಳಾಗಿದ್ದಾಗ ಈ ಕರ್ನಾಟಕದ ಮುಖ್ಯ ಕಾರ್ಯದರ್ಶಿಯಾಗಿದ್ದವರು ಸನ್ಮಾನ್ಯ BS Patil ಅನ್ನುವಂಥವರು, ನಮ್ಮ ಗದಗ ಜಿಲ್ಲೆಯವರು, ರೋಣ್ ಭಾಗದವರು. ಆ BS ಪಾಟೀಲರು ಮೊದಲು ಇದ್ದಿದ್ದು ಮಿಲಿಟರಿನಲ್ಲಿ, ಆಮೇಲೆ ಅವರು IASಗೆ ಸೆಲೆಕ್ಟ್ ಆಗಿದ್ದು ಎಕ್ಸ್ ಸರ್ವಿಸ್ ಮೆನ್ ಕೋಟಾದಲ್ಲಿ. ನೆನಪಿಟ್ಕೊಳ್ಳಿ, ಚೀಫ್ ಸೆಕ್ರೆಟರಿ ಅಂತಂದ್ರೆ ಮುಖ್ಯಮಂತ್ರಿಗಳನ್ನು ಬಿಟ್ಟರೆ ಯಾವುದೇ ರಾಜ್ಯದಲ್ಲಿ ಅತ್ಯಂತ ಬಲಶಾಲಿ, ಪ್ರಭಾವಶಾಲಿ, ಪ್ರಬಲ ಅಧಿಕಾರಿ ಇದ್ರೆ ಅದು ಮುಖ್ಯ ಕಾರ್ಯದರ್ಶಿ ಅಥವಾ ಚೀಫ್ ಸೆಕ್ರೆಟರಿ. ಆ ಜಾಗವನ್ನ ಇವರು BS Patil ತುಂಬಿದ್ರು. ಮೊನ್ನೆ ಮೊನ್ನೆ ಬಾಗಲಕೋಟೆ DC ಆಗಿದ್ದವರು ಮೊದಲು ಮಿಲಿಟರಿನಲ್ಲಿದ್ದವರು, ಆಮೇಲೆ ಅವರು KAS ಎಕ್ಸಾಮಿನೇಷನ್ಗೂ IAS examination ತಗೊಂಡು ಅದರಲ್ಲಿ ಸೆಲೆಕ್ಟ್ ಆದವರು. ನೋಡಿ, ಮುಂದೆ ನೀವು IAS ಆಗ್ತೀರೋ, ಕೆಲವರು IPS ಆಗ್ಬಹುದು, ಕೆಲವರು KAS ಆಗ್ಬಹುದು, KAS ಆಗಿ ನಂತರ IASಗೆ ಹೋಗ್ಬೋದು, KPS ಆಗಿ ನಂತರ IPSಗೆ ಹೋಗ್ಬೋದು. ಆವಾಗ ನಿಮ್ಗೇನು ಟ್ರೈನಿಂಗ್ ಆಗುತ್ತೆ, ಆ ಟ್ರೈನಿಂಗ್ನ ಮೂಲಭೂತ ಅಂಶಗಳು, ಆ ಟ್ರೈನಿಂಗ್ನ ಬುನಾದಿ, ಅದಕ್ಕೆ ಬೇಕಾಗಿರ್ತಕ್ಕಂಥ ಪ್ರಾಥಮಿಕ ಸ್ಥಿತಿ ಅದು ಇಲ್ಲಿ ನಿಮಗೆ ಸಿಗ್ತಾ ಇದೆ. ಆದ್ದರಿಂದ ಇಲ್ಲಿ ಯಾವ ಟ್ರೈನಿಂಗ್ ಆಗ್ತಾ ಇದೆ, ನಿಮಗೆ ಯಾವ ತರಬೇತಿ ಆಗ್ತಾ ಇದೆ, ಪೂರ್ತಿ ಗಮನ ಕೊಟ್ಟು ನಿಮ್ಮ ಮನಸ್ಸನ್ನೆಲ್ಲ ಅದರಲ್ಲಿಟ್ಟು ಆ ಟ್ರೈನಿಂಗನ್ನು ಚೆನ್ನಾಗಿ ನಿಮ್ಮ ವ್ಯಕ್ತಿತ್ವದ ಒಳಗಡೆಗೆ ಹೀರಿಕೊಳ್ಳಿ. ನಿಮ್ಮ ವ್ಯಕ್ತಿತ್ವಕ್ಕೆ ಶ್ರೀಮಂತಿಕೆ ಬರುತ್ತೆ, ನಿಮ್ಮ ವ್ಯಕ್ತಿತ್ವಕ್ಕೆ ಶೋಭೆ ಬರುತ್ತೆ. ಇದು ಮೊದಲನೇದು. ಮೊನ್ನೆ ತಾನೇ ವಿಧಾನಸೌಧದಲ್ಲಿ ಒಂದು ಘಟನೆ ನಡೆಯಿತು. ಯಾರೋ ಒಬ್ಬ ವ್ಯಕ್ತಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿಬಿಟ್ಟ. ಅದನ್ನು ವಿರೋಧಿಸಿ ವಿಧಾನಸೌಧದಲ್ಲೇ ಹಲವಾರು ಜನ ಈಗಿರ್ತಕ್ಕಂಥ ಸರ್ಕಾರವನ್ನ ತರಾಟೆಗೆ ತಗೊಂಡ್ರು. ಅವರು ಬಹಳ ಚೆನ್ನಾಗಿ ತರಾಟೆಗೆ ತಗೊಳ್ತಾ ಇದ್ರು. ಅವ್ರ ಬಾಯಲ್ಲಿ ಬಂದಂತ ಒಂದೊಂದೇ ವಾಕ್ಯವನ್ನ ಕೇಳ್ತಾ ಇದ್ದೆ. ಅವ್ರು ಹೇಳಿದೇನು ಗೊತ್ತಾ? ಹಗಲೆನ್ನದೇ, ರಾತ್ರಿ ಅನ್ನದೇ, ಚಳಿ ಅನ್ನದೇ, ಗಾಳಿ ಅನ್ನದೇ, ಹಸಿವು ಅಂತನ್ನದೇ, ಹೊಟ್ಟೆ ತುಂಬ ಊಟ ಸಿಕ್ತೋ ಇಲ್ವೋ ಅದಕ್ಕೆ ಯಾವುದಕ್ಕೂ ಕೇರ್ ಮಾಡದೆ, ಮನೆಯಲ್ಲಿ ಗರ್ಭಿಣಿಯಾಗಿರ್ತಕ್ಕಂಥ ಹೆಂಡತಿಯನ್ನು ಬಿಟ್ಟು, ಮುದುಕರಾಗಿರ್ತಕ್ಕಂಥ ತಂದೆ ತಾಯಂದಿರನ್ನು ಬಿಟ್ಟು, ಇವತ್ತು ರಾಷ್ಟ್ರದ ಗಡಿಯನ್ನ ಕಾಯ್ತಾ ಇರ್ತಕ್ಕಂಥ ನಮ್ಮ ಸೈನಿಕರಿದಾರಲ್ಲ, ಆ ಸೈನಿಕರಿಗೆ ನಾವು ದ್ರೋಹ ಮಾಡಿದಂತೆ ಶತ್ರು ರಾಷ್ಟ್ರಕ್ಕೆ ಜಯವಾಗಲಿ ಅಂತಂದ್ರೆ.
ನೋಡ್ರಿ, ನಿಮ್ಮ ಬಗ್ಗೆ ಸಮಾಜ ಎಷ್ಟು ಗೌರವ ಇಟ್ಕೊಂಡಿದೆ. ಹೀಗೆ ಹೇಳಿದ ವ್ಯಕ್ತಿ ಮುಂದೆ ಒಂದು ದಿನ ಮುಖ್ಯಮಂತ್ರಿ ಆಗ್ತಾನೆ. ಅವನ ಬಾಯಿನಲ್ಲಿ ಬಂದಿದ್ದೇನು? ಇಷ್ಟೆಲ್ಲ ಜನ, ಇಷ್ಟೆಲ್ಲ ಅಧಿಕಾರಿಗಳು, ಇಷ್ಟೆಲ್ಲ ಇಂಜಿನಿಯರ್ಗಳು, ಇಷ್ಟೆಲ್ಲ ಡಾಕ್ಟರ್ಗಳು ಈ ದೇಶವನ್ನು ಕಟ್ಟುತ್ತಾ ಇದ್ದಾರೆ, ಈ ದೇಶವನ್ನು ಕಟ್ಟೋದಕ್ಕೆ ಬೆವರು ಸುರಿಸ್ತಾ ಇದ್ದಾರೆ, ತ್ಯಾಗ ಮಾಡ್ತಾ ಇದ್ದಾರೆ, ಹೆಂಡತಿ ಮಕ್ಕಳ ಕಡೆ ಗಮನ ಕೊಡದೆ ಈ ದೇಶವನ್ನು ಕಟ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ಈ ದೇಶದಲ್ಲೇ ಇದ್ದುಕೊಂಡು ಶತ್ರು ರಾಷ್ಟ್ರಕ್ಕೆ ಜಯವಾಗಲಿ ಅಂತಂದ್ರೆ ಹಗಲು ರಾತ್ರಿ ಈ ದೇಶವನ್ನು ಕಟ್ತಾ ಇರ್ತಕ್ಕಂಥ ಈ IAS ಅಧಿಕಾರಿಗಳಿಗೆ, ಡಾಕ್ಟರ್ಗಳಿಗೆ, ಇಂಜಿನಿಯರ್ಗಳಿಗೆ ಮನಸ್ಸಿಗೆ ಎಷ್ಟು ನೋವಾಗ್ತಿರ್ಬೇಕು ಅಂತ ಅವ್ರ ಬಾಯಿನಲ್ಲಿ ಬರಲಿಲ್ಲ. ಅವ್ರ ಬಾಯಿನಲ್ಲಿ ಬಂದಿದ್ದೇನು? ಹಗಲು ರಾತ್ರಿ ಅನ್ನದೇ ಹಸಿವನ್ನು ತಡ್ಕೊಂಡು, ಆಗ್ತಾನೆ ಮದುವೆಯಾಗಿರ್ತಕ್ಕಂಥ ಹೆಂಡತಿಯನ್ನು ಮನೆಯಲ್ಲಿ ಬಿಟ್ಟು, ಮುದುಕರಾಗಿರ್ತಕ್ಕಂಥ ತಂದೆ ತಾಯಂದಿರನ್ನು ತಮ್ಮ ತಮ್ಮ ಮನೆಗಳಲ್ಲಿ ಬಿಟ್ಟು, ಈ ದೇಶದ ಯುವಕರು ಚಳಿಯಲ್ಲಿ ನಡುಗುತ್ತಾ ಪ್ರಾಣ ಹೋಗ್ತಾ ಇದ್ರು. ಅದಕ್ಕೆ ಗಮನ ಕೊಡದೆ ದೇಶದ ಗಡಿ ಭಾಗದಲ್ಲಿ, ಹಿಮಾಲಯದಲ್ಲಿ, ಬೇರೆ ಬೇರೆ ಕಡೆ ಯಾರು ದೇಶವನ್ನು ಕಾಯ್ತಾ ಇದ್ದಾರೆ? ಈ ದೇಶದ ಸೈನಿಕರು ಕಾಯ್ತಾ ಇದ್ದಾರೆ. ಆ ಸೈನಿಕರಿಗೆ ನಾವು ಎಷ್ಟು ದ್ರೋಹ ಮಾಡಿದಂತೆ, ಆ ಸೈನಿಕರ ಗತಿ ಏನು, ಆ ಸೈನಿಕರಿಗೆ ಎಷ್ಟು ನಾವು ಮೋಸ ಮಾಡಿದಂತೆ, ದ್ರೋಹ ಮಾಡಿದಂತೆ, ಶತ್ರು ರಾಷ್ಟ್ರಕ್ಕೆ ಜಯವಾಗಲಿ ಅಂತ ಕೂಗುವುದರ ಮೂಲಕ. ಅರ್ಥವಾಯ್ತಾ ನಾನೇನು ಹೇಳ್ತಾ ಇದ್ದೀನಿ ಅಂತ? ಅವ್ರೇನು ಹೇಳಿದಂತ ಅರ್ಥವಾಯ್ತಾ? ಏನು, ಇಡೀ ದೇಶಕ್ಕೇನೆ ತ್ಯಾಗ ಅಂತಂದ್ರೆ ಕಣ್ಣೆದುರುಗಡೆ ಬರುವುದು ಸೈನಿಕ. ಇಡೀ ದೇಶ ಒಬ್ಬ ತ್ಯಾಗಿ ಬಗ್ಗೆ ಮಾತನಾಡಬೇಕು ಅಂದ್ರೆ ಎಕ್ಸಾಂಪಲ್ ಕೊಡೋದು ಒಬ್ಬ ಸೈನಿಕನನ್ನ. ಇಡೀ ದೇಶ ದೇಶ ಪ್ರೇಮಕ್ಕೆ ಒಂದು ಎಕ್ಸಾಂಪಲ್ ಕೊಡೋದು ಒಬ್ಬ ಸೈನಿಕನನ್ನ. ಇಡೀ ದೇಶ ಶಿಸ್ತು ಅಂದ್ರೆ ಹೇಗಿರ್ಬೇಕು, ಏನ್ ಮಿಲಿಟರಿ ಡಿಸಿಪ್ಲಿನ್ ರೀ ಆ ಸ್ಕೂಲ್ನಲ್ಲಿ. ನಮ್ದು ಮೈಸೂರಿನಲ್ಲಿ ಒಂದು ಸ್ಕೂಲ್ ಇದೆ, ಆ ಸ್ಕೂಲ್ ಬಗ್ಗೆ ಜನ ಮಾತಾಡ್ತಾರೆ. ಅಲ್ಲಿ ಮಿಲಿಟರಿ ಡಿಸಿಪ್ಲಿನ್, ಡಿಸಿಪ್ಲಿನ್ ಅಂದ್ರೆ ಏನು? ಮಿಲಿಟರಿ ಡಿಸಿಪ್ಲಿನ್. ಶಿಸ್ತು ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಯಾರು? ಮಿಲಿಟರಿ. ತ್ಯಾಗ ಅನ್ನೋದಕ್ಕೆ ಎಕ್ಸಾಂಪಲ್ ಯಾರು? ಮಿಲಿಟರಿ. ದೇಶ ಪ್ರೇಮ ಅನ್ನೋದಕ್ಕೆ ಎಕ್ಸಾಂಪಲ್ ಯಾರು? ಮಿಲಿಟರಿ. ಎಲ್ಲಿ ತ್ಯಾಗ ಇದೆ, ಎಲ್ಲಿ ದೇಶ ಪ್ರೇಮ ಇದೆ, ಎಲ್ಲಿ ಶಿಸ್ತು ಇದೆ, ಆ ಯಾವ ದೇಶವೂ ಕೂಡ ಹಿಂದೆ ಬೀಳೋದಿಲ್ಲ. ಜಪಾನ್ ದೇಶಕ್ಕೆ ನಮ್ಮ ದೇಶದ ಹುಡುಗರಿಗಿರುವಷ್ಟು ಬ್ರೈನ್ ಇಲ್ಲ, ನೆನ್ಪಿಟ್ಕೊಳ್ಳಿ. ಅಮೆರಿಕಾ ದೇಶದ ಹುಡುಗರಿಗೆ ನಮ್ಮ ದೇಶದ ಹುಡುಗರಿಗಿರುವಷ್ಟು ಬ್ರೈನ್ ಇಲ್ಲ. ಇಂಗ್ಲೆಂಡಿನ ಹುಡುಗರಿಗೆ ನಮ್ಮ ದೇಶದ ಹುಡುಗರಿಗಿರುವಷ್ಟು ಬ್ರೈನ್ ಇಲ್ಲ. ಬ್ರೈನಿನ ವಿಷಯ ಬಂದ್ರೆ, ಮೆದುಳಿನ ವಿಷಯ ಬಂದ್ರೆ, ಬುದ್ಧಿಯ ವಿಷಯ ಬಂದ್ರೆ ಭಾರತೀಯರಷ್ಟು ಬಿಡಿ, ಇವರಲ್ಲಿ ಅರ್ಧ ಬುದ್ಧಿವಂತರು ಪ್ರಪಂಚದ ಯಾವ ವಿದ್ಯಾರ್ಥಿಗಳು ಇಲ್ಲ. ನಾನು ಅಮೆರಿಕಕ್ಕೆ 8 ಸಲ ಹೋಗಿ ಬಂದವನು, ಒಂದು ಸಲ ಎರಡು ಸಲ ಅಲ್ಲ. ಯುರೋಪಿಯನ್ ರಾಷ್ಟ್ರಗಳಿಗೆ 5 ಸಲ ಹೋಗಿ ಬಂದವನು. ಜಪಾನ್ ಇಲ್ಲ, ಸೌತ್ ಕೊರಿಯಾ, ಸಿಂಗಪುರ, ಮಲೇಷ್ಯಾಗೆ ಒಂದು ಸಲ ಹೋಗಿ ಬಂದವನು. ಒಟ್ಟು 15 ಸಲ ಇಂಡಿಯಾ ದೇಶಕ್ಕೆ ಹೊರಗಡೆ ಹೋಗಿ ಬಂದವನು. ಅಮೆರಿಕಾಗೆ 8 ಸಲ ಹೋಗಿ ಬಂದವನು.
ಹೋದಾಗೆಲ್ಲ ಅಲ್ಲಿಯ ಮಕ್ಕಳ ಜೊತೆ ಮಾತಾಡ್ತೀನಿ, ಅಲ್ಲಿಯ ಪೇರೆಂಟ್ಸ್ ಜೊತೆ ಮಾತಾಡ್ತೀನಿ, ಶಾಲೆಗಳನ್ನು ನಡೆಸುವ ಮ್ಯಾನೇಜ್ಮೆಂಟ್ನವರು, ಟೀಚರ್ಸು ಅವ್ರ ಜೊತೆಲೂ ಕೂಡ ಮಾತಾಡ್ತೀನಿ. ಅವರೆಲ್ಲ ಹೇಳ್ತಾರೆ, ನಮ್ಮ ದೇಶದ ಶಾಲೆಗಳಲ್ಲಿ ಅದು 9ನೇ ಕ್ಲಾಸ್ ಆಗಲಿ, 10ನೇ ಕ್ಲಾಸ್ ಆಗಲಿ, PUC ಆಗಲಿ, ಡಿಗ್ರಿ ಆಗಲಿ, 10 ಜನ ಟಾಪರ್ಸ್ ನಾವು ಲಿಸ್ಟ್ ಮಾಡಿದ್ರೆ, 10 ಜನ ಟಾಪರ್ಸ್ ತಯಾರು ಮಾಡಿದ್ರೆ, 10 ಜನ ಟಾಪರ್ಸ್ ಅಲ್ಲಿ 8 ಜನ ಭಾರತೀಯ ವಿದ್ಯಾರ್ಥಿಗಳು ಇರ್ತಾರೆ. ಇದನ್ನ ಒಂದು 100 ಕಡೆ ಹೇಳಿರ್ಬೇಕು ನಾನು. ಯಾಕೆ ನಾವು ತಿಳ್ಕೊಳ್ಳೋದೇನು, ಇಂಗ್ಲೆಂಡಿನಿಂದ ನಾವು ಕಲಿಬೇಕು, ಅಮೆರಿಕಾದಿಂದ ಕಲಿಬೇಕು. ನಿಮ್ಮ ಬ್ರೈನ್ ಮುಂದೆ ಭಾರತೀಯ, ಇಂಗ್ಲೆಂಡಿನವನ ಬ್ರೈನು, ಅಮೆರಿಕ ದೇಶದವನ ಬ್ರೈನ್ ಝೀರೋ, ನಿನ್ನ ಮುಂದೆ ಲೆಕ್ಕಕ್ಕಿಲ್ಲ. ಅಮೆರಿಕ ದೇಶದಲ್ಲಿ ಇಂಗ್ಲೆಂಡಿನ ಹುಡುಗರೇ ಜಾಸ್ತಿ ಇರೋದು, ಫ್ರಾನ್ಸಿನ ಹುಡುಗರೇ ಜಾಸ್ತಿ ಇರೋದು, ಇಟಲಿ ಜಪಾನಿನ ಹುಡುಗರೇ ಭಾರತೀಯರಿಗಿಂತ ಜಾಸ್ತಿ ಇರೋದು. ಆದರೆ ಈ ಯಾವ ಹುಡುಗರು 10 ಜನ ರ್ಯಾಂಕ್ ಸ್ಟೂಡೆಂಟ್ಸ್ ಅಲ್ಲಿ ಒಂದೊಂದು ಕ್ಲಾಸ್ನಲ್ಲಿ, ಒಂದೊಂದು ಕ್ಲಾಸ್ಗೆ ಟಾಪರ್ಸ್ ಅಂತ ಮಾಡ್ತಾರೆ, ಗೊತ್ತಾ ನಿಮಗೆ? ಟಾಪರ್ಸ್ ಅಲ್ಲಿ 10 ಜನರಲ್ಲಿ ಭಾರತೀಯರು ಎಷ್ಟೇ ಕಡಿಮೆ ಸಂಖ್ಯೆಯಲ್ಲಿ 7 ಜನ, 8 ಜನ, ಕೆಲವು ಸಲ 10 ಜನ ಟಾಪರ್ಸು ಭಾರತೀಯ ವಿದ್ಯಾರ್ಥಿಗಳು. ಇದನ್ನು ನನಗೆ ಕೇಳಿದವಳು ನ್ಯೂಯಾರ್ಕಿನ ಹೈಸ್ಕೂಲ್ನಲ್ಲಿ ಕೆಲಸ ಮಾಡುವಂಥ ಒಬ್ಬಳು ನೀಗ್ರೋ ಲೇಡಿ. ಏನ್ ಸರ್, 20 ವರ್ಷಗಳಿಂದ ನ್ಯೂಯಾರ್ಕ್ನಲ್ಲಿ ಹೈಸ್ಕೂಲ್ನಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಅಲ್ಲಿ ಹೈಸ್ಕೂಲ್ ಅಂದ್ರೆ 9, 10, 11, 12. ಸೈನ್ಸು ಮ್ಯಾಥಮೆಟಿಕ್ಸ್ ಪಾಠ ಮಾಡ್ತೀನಿ. ಈ ಕಡೆ ಸೈನ್ಸ್ ಆಗಲಿ, ಈ ಕಡೆ ಮ್ಯಾಥಮೆಟಿಕ್ಸ್ ಆಗಲಿ, 20 ವರ್ಷಗಳಿಂದ 9, 10, 11, 12ನೇ ಕ್ಲಾಸ್ನಲ್ಲಿ 10 ಜನ ಟಾಪರ್ಸ್ ಲಿಸ್ಟ್ ಮಾಡಿದ್ರೆ 8 ಜನ, 7 ಜನ, 9 ಜನ ನಿಮ್ಮ ಇಂಡಿಯನ್ಸ್ ಇರ್ತಾರಲ್ಲ. ಇಷ್ಟು ಬ್ರೈನು ನಿಮ್ಮ ಇಂಡಿಯನ್ ಹುಡುಗರಿಗೆ ಎಲ್ಲಿಂದ ಬರುತ್ತೆ? ಇದರ ಅರ್ಥ ಏನು? ನಮಗೆ ಅದ್ಭುತವಾದ ಬ್ರೈನ್ ಇದೆ, ಆದ್ರೆ ಆ ದೇಶಗಳು ನಮ್ಮ ದೇಶಗಳಿಗಿಂತ ಮುಂದುವರೆದಿದ್ದಾರೆ. ಜಪಾನ್ ಮುಂದುವರೆದಿದೆ, ಅಮೆರಿಕ ಮುಂದುವರೆದಿದೆ, ಇಂಗ್ಲೆಂಡ್ ಮುಂದುವರೆದಿದೆ. ನಮ್ಮಷ್ಟು ಬ್ರೈನ್ ಇಲ್ವೇ ಇಲ್ಲ ಅಲ್ಲಿ ಹುಡುಗರಿಗೆ, ಆದ್ರೆ ನಮ್ಗಿಂತಲೂ ಮುಂದುವರೆದಿದ್ದಾರೆ. ಮುಂದುವರಿಯೋದಕ್ಕೆ ಕಾರಣ ಅವರ ದೇಶ ಪ್ರೇಮ, ಅವರ ಶಿಸ್ತು, ಅವರ ತ್ಯಾಗ. ಭಾರತೀಯರಿಗೆ ಒಬ್ಬ ಅಮೆರಿಕ ದೇಶದವನು ಅವನ ದೇಶಕ್ಕೆ, ಇಂಗ್ಲೆಂಡ್ ದೇಶದವನು ಅವನ ದೇಶಕ್ಕೆ, ಜಪಾನಿ ತನ್ನ ದೇಶಕ್ಕೆ ಎಷ್ಟು ಮಟ್ಟಿಗೆ ತ್ಯಾಗ ಮಾಡ್ತಾನೆ ಅಷ್ಟು ಭಾರತೀಯ ಮಾಡಲ್ಲ. ಮಿಲಿಟರಿ ಮಾಡುತ್ತೆ, ಆದ್ರೆ ಬೇರೆಯವರು ಅಷ್ಟು ತ್ಯಾಗ ದೇಶಕ್ಕಾಗಿ ತ್ಯಾಗ ಮಾಡೋ ಬುದ್ಧಿ ಇಲ್ಲ. ಮಿಲಿಟರಿನಲ್ಲಿ ಡಿಸಿಪ್ಲಿನ್ ಇದೆ, ಆದ್ರೆ ಬೇರೆ ಆಫೀಸರ್ಸ್ಗೆ, ಬೇರೆ ಗೌರ್ಮೆಂಟ್ ಆಫೀಸು ಎಲ್ಲೇ ಆಗಲಿ ಡಿಸಿಪ್ಲಿನ್ ಇಲ್ಲ. ಇರೋದು ಮಿಲಿಟರಿನಲ್ಲಿ ಮಾತ್ರ. ತ್ಯಾಗ ಇಲ್ಲ, ಡಿಸಿಪ್ಲಿನ್ ಇಲ್ಲ, ದೇಶ ಪ್ರೇಮ ಇಲ್ಲ, ಇವೆಲ್ಲ ಕೇವಲ ಮಿಲಿಟರಿನಲ್ಲಿ ಮಾತ್ರ ಇದೆ. ಹೀಗಾಗಿ ಮಿಲಿಟರಿನಲ್ಲಿ ಎಂಥ ವ್ಯಕ್ತಿಗಳು ನಿರ್ಮಾಣ ಆಗ್ತಾರೆ, ಅಂಥ ವ್ಯಕ್ತಿಗಳೇ DC ಆಫೀಸ್ನಲ್ಲಿ, SP ಆಫೀಸ್ನಲ್ಲಿ, ಸಬ್ ರಿಜಿಸ್ಟ್ರಾರ್ ಆಫೀಸ್ನಲ್ಲಿ, ಎಲ್ಲ ಶಾಲೆಗಳಲ್ಲಿ, ಎಲ್ಲ ಕಾಲೇಜುಗಳಲ್ಲಿ ಇಂಜಿನಿಯರಿಂಗ್ ಆಫೀಸ್ಗಳು PWDನಲ್ಲಿ, ಜಿಲ್ಲಾ ಪಂಚಾಯತ್ನಲ್ಲಿ, ವಿಧಾನಸೌಧದಲ್ಲಿ, ಮಿಲಿಟರಿನಲ್ಲಿ ಎಂತಹ ಡಿಸಿಪ್ಲಿನ್ ಇದೆ, ಎಂಥ ದೇಶ ಪ್ರೇಮ ಇದೆ, ಎಂಥ ತ್ಯಾಗ ಇದೆ. ಅದರಲ್ಲಿ ಅರ್ಧ ಏನಾದರೂ ಇದ್ದಿದ್ರೆ ಈ ವೇಳೆಗೆ ನಾವು 10 ಅಮೆರಿಕಾಗೆ ಈಕ್ವಲ್ ಆಗ್ತಾ ಇದ್ವಿ. ಆದರೆ ಅಲ್ಲೆಲ್ಲ ಇಲ್ಲ. ಇದರ ತಾತ್ಪರ್ಯ ಏನ್ ಗೊತ್ತಾ? ದೇಶಕ್ಕೆ ನಿಜಕ್ಕೂ ಎಂಥ ಜನ ಬೇಕೋ ಅಂಥವ್ರು ಇಲ್ಲಿ ಕುಳಿತಿದ್ದೀರಿ. ನಿಜಕ್ಕೂ ನಮಗೆ ಬೇಕಾಗಿರ್ತಕ್ಕಂಥದ್ದು ಇಲ್ಲಿ ಕುಳಿತಿರ್ತಕ್ಕಂಥ ಜನ. ನಿಜಕ್ಕೂ ನಮಗೆ ಬೇಕಾಗಿರ್ತಕ್ಕಂಥದ್ದು ಕಲ್ಮೇಶ್ ನಿಮ್ಗೇನು ಟ್ರೈನಿಂಗ್ ಕೊಡ್ತಾ ಇದ್ದಾರೋ ಆ ಟ್ರೈನಿಂಗ್ ಬೇಕಾಗಿರೋದು. ಜಪಾನ್ ದೇಶದವರಿಗೆ ಇಂಗ್ಲಿಷ್ ಮಾತನಾಡೋಕೆ ಬರಲ್ಲ. ಒಂದು ವಾಕ್ಯ ಇಂಗ್ಲಿಷ್ ಮಾತನಾಡಬೇಕಾದ್ರೆ ಪ್ರಾಣ ಹೋಗುತ್ತೆ ಅವರಿಗೆ. ಆದರೆ ಎಷ್ಟು ನಮ್ಮಲ್ಲಿ 10ರಲ್ಲಿ ಒಂದು ಪಾರ್ಟ್, ಒಂದು ಭಾಗ ಇರೋದು. ಇಂಡಿಯಾ ದೇಶ ಎಷ್ಟು ದೊಡ್ಡದಿದೆಯೋ ಇದರಲ್ಲಿ 10ನೇ ಒಂದು ಭಾಗ ಜಪಾನ್, ಆದರೆ ನಮಗಿಂತಲೂ ಪವರ್ಫುಲ್. ವಿಚಾರ ಮಾಡಿ. ಅಮೆರಿಕ ನೋಡಿದ್ರೆ ನಮ್ಮಲ್ಲಿ ಎಷ್ಟು ಜನ ಇದ್ದಾರೆ ಅದರ 4ನೇ ಒಂದು ಭಾಗ, ಮತ್ತು ಅವರೇನಂತ ಬುದ್ಧಿವಂತರಲ್ಲ, ಆದರೂ ಅಷ್ಟೊಂದು ಮುಂದುವರೆದರು. ಜಗತ್ತಿನ ಯಾವ ದೇಶವೂ ನಮ್ಮಷ್ಟು ಬುದ್ಧಿವಂತರಲ್ಲ. ಜಗತ್ತಿನ ಯಾವ ದೇಶಕ್ಕೂ ದೇವರು ನಮ್ಮ ಭೂಮಿ ಕೊಟ್ಟರು ಫಲವತ್ತತೆ ಕೊಟ್ಟಿಲ್ಲ. ನಮ್ಮಲ್ಲಿ ಹರಿಯುವ ನದಿಗಳಿಲ್ಲ. ಯಾವುದೇ ದೇಶದಲ್ಲಿ ನಮ್ಮಲ್ಲಿರ್ತಕ್ಕಂಥ ನದಿ, ನಮ್ಮಲ್ಲಿರ್ತಕ್ಕಂಥ ಭೂಮಿ, ನಮ್ಮಲ್ಲಿರ್ತಕ್ಕಂಥ ಜನರ ಬ್ರೈನ್ ಪ್ರಪಂಚದ ಯಾವ ದೇಶದಲ್ಲೂ ಇಲ್ಲ. ಆದರೆ ನಾವ್ಯಾಕೆ ಹಿಂದೆ ಬಿದ್ದಿದ್ದೀವಿ? ದೇಶ ಪ್ರೇಮ ಇಲ್ಲ. ಪ್ರತಿಯೊಬ್ಬನು ಸ್ವಾರ್ಥಿ. ದೇಶವನ್ನು ಕೊಳ್ಳೆ ಹೊಡೆದು ತನ್ನ ಆಸ್ತಿ ಜಾಸ್ತಿ ಮಾಡ್ಕೊಳ್ತಾನೆ. ಒಬ್ಬೊಬ್ಬ ರಾಜಕಾರಣಿ, ಒಬ್ಬೊಬ್ಬ ಅಧಿಕಾರಿ, ಇವರ ಆಸ್ತಿಗಳು ನೀವು ನೋಡ್ಬೇಕು. ಆ ಆಸ್ತಿ ಎಲ್ಲಿಂದ ಬಂತು? ದೇಶವನ್ನು ಕೊಳ್ಳೆ ಹೊಡೆದಿದ್ದು. ಇಂಡಿಯಾದಲ್ಲಿ ಆಸ್ತಿ, ದುಬೈನಲ್ಲಿ ಆಸ್ತಿ, ಸಿಂಗಪುರದಲ್ಲಿ ಆಸ್ತಿ, ಸ್ಪೈನ್ ದೇಶ.